ಹಲೋ ಸ್ನೇಹಿತರೆ, ಇವರು ನಮಿತಾ ಅಂತ ಒಂದು ಹೊಸ ವಿಧಾನದಲ್ಲಿ ಗದ್ದೆ ತೋಡಿಸಿಕೊಳ್ಳುವ ಉದ್ದೇಶದಿಂದ ಬಯೋಡಾಟಾ ಶೇರ್ ಮಾಡಿಕೊಂಡಿದ್ದಾರೆ. ಆ್ಯಂಡ್ ಸ್ವಂತ ಊರು ನಂಜನಗೂಡು, ಮೈಸೂರು ಹತ್ತಿರದಲ್ಲಿ ಬರುತ್ತೆ. ಈಕೆ ಸಮಸ್ಯೆ ನೋಡಿ ಯಜಮಾನರಿಗೆ ಅನುಭವ ತುಂಬಾ ಕಡಿಮೆ ಇರೋದಾಗಿ ಮಾಹಿತಿ ಕೊಟ್ಟಿದ್ದಾರೆ. ಈಕೆ ಕೆಳಗಿನ ಗದ್ದೆಯ ಪರಿಸ್ಥಿತಿ ನೋಡಿ ಬಯಕೆ ಹೆಚ್ಚಾಗಿ ಗುಲಾಬಿ ಬಣ್ಣದಲ್ಲಿ ಪರಿವರ್ತನೆ ಆಗುತ್ತಿದೆ ಎಂದು ಮಾಹಿತಿ ಕೊಟ್ಟಿರೋದು. ಈಕೆ ಹತ್ತಿರ Kia PV5 ಒಂದು ಹಳೆ ಕಾರ್ ಇರುತ್ತೆ. ಈ ಒಂದು ಕಾರಲ್ಲಿ ಸ್ನೇಹಿತರೆ ಎಲ್ಲಾದರೂ ದೂರ ಪ್ರವಾಸಕ್ಕೆ ಹೋಗಿ ಅನುಭವಿಸಿ ಬರೋಣ ಎಂದು ನಮಿತ್ ಅವರು ಮಾಹಿತಿ ಕೊಟ್ಟಿರೋದು. ಆ್ಯಂಡ್ ಗದ್ದೆ ತೋಡುವಾಗ ಹೆದರಬಾರದು ಎಂದು ಮಾಹಿತಿ ತಿಳಿಸಿದ್ದಾರೆ. ಕೆಳಗಿನ ಗದ್ದೆ ಸಡಿಲ ಇರುವುದರಿಂದ ಗದ್ದೆ ತೋಡುವಾಗ ತುಂಬಾನೇ ಶಬ್ದ ಮಾಡುತ್ತದೆ. ಶಬ್ದ ಅಕ್ಕಪಕ್ಕದವರಿಗೆ ಕೇಳಿಸಬಹುದು ಎಂದು ನೀವು ಹೆದರಬಾರದು ಎಂದು ಒಂದು ಸಲಹೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಎಲ್ಲ ಕಿಟಕಿ ಹಾಗೂ ಡೋರ್ ಕ್ಲೋಸ್ ಮಾಡಿದರೆ ಶಬ್ದ ಹೊರಗಡೆ ಹೋಗೋದಿಲ್ಲ. ಶಬ್ದ ಬಂದರೆ ಬರಲಿ ಎಂದು ಹಾಗೆ ಜೋರಾಗಿ ಗದ್ದೆ ತೋಡಬಹುದು ಎಂದು ಮಾಹಿತಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇವರ ಕೆಳಗಿನ ಗದ್ದೆಯಿಂದ ನೀರು ಬರುತ್ತದೆ. ಕಪ್ಪಾದ ಕೆಳಗಿನ ಗದ್ದೆ ಬಿಸಿ ಅಥವಾ ಗುಲಾಬಿ ಬಣ್ಣದಲ್ಲಿ ಪರಿವರ್ತನೆ ಆದಾಗ, ಬಯಕೆ ಹೆಚ್ಚಾದಾಗ ಸ್ನೇಹಿತರೆ ಕಪ್ಪಾದ ಒಂದು ಚಪಾತಿ ಗುಲಾಬಿ ಬಣ್ಣದಲ್ಲಿ ಪರಿವರ್ತನೆ ಆಗುತ್ತದೆ. ಇನ್ನಷ್ಟು ಹೆಚ್ಚು ಸಮಾಧಾನ ಸಿಗೋದಕ್ಕೆ ಶುರುವಾಗುತ್ತದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಒದ್ದೆ ಆದ ಸಂದರ್ಭದಲ್ಲಿ ಗದ್ದೆ ತೋಡಿದರೆ ಇನ್ನಷ್ಟು ಹೆಚ್ಚು ಸಮಾಧಾನ ಸಿಗುತ್ತದೆ. ಜೊತೆಗೆ ಸುಖ ಮಿತಿ ಮೀರಿದಾಗ ಕೆಳಗಿನ ಗದ್ದೆಯಿಂದ ನೀರು ಕೂಡ ಸೋರುತ್ತದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಇದು ಸ್ನೇಹಿತರೆ ಈಕೆ ಹತ್ತಿರ ಇರ್ತಕ್ಕಂಥ Kia PV5 ಒಂದು ಒಳ್ಳೆ ಕಾರ್ ಇರುತ್ತೆ. ಸೊ ಸಖತ್ತಿರುವಂತಹ ವ್ಯಕ್ತಿ ಸಿಕ್ಕಿದ್ರೆ ಸೊ ಒಂದು ಪ್ರವಾಸಕ್ಕೆ ಹೋಗಿ ಬರೋಣ ಎಂದು ಮಾಹಿತಿ ಕೊಟ್ಟಿರೋದು. ಈ ಒಂದು ಕಾರ್ನ ಡ್ಯಾಶ್ ಬೋರ್ಡ್ ನೋಡಿ ಸ್ನೇಹಿತರೆ, ಈ ರೀತಿಯಾಗಿರುತ್ತದೆ. ಇದರ ಒಂದು ರಿಯರ್ ಲುಕ್ ನೋಡ್ಬೋದು. ನೋಡೋದಕ್ಕೆ ಒಂದು ಮಾಡರ್ನ್ ಲುಕ್ ಹೊಂದಿರುತ್ತೆ, bold design ಹೊಂದಿರುತ್ತೆ. ಜೊತೆಗೆ LED trips ಬಂದ್ಬಿಟ್ಟು ಇಲ್ಲಿ ಮೇಲೆ ಸೆಟ್ ಮಾಡಲಾಗಿದೆ. ಹೆಡ್ಲೈಟ್ ಬಂದ್ಬಿಟ್ಟು ಸ್ವಲ್ಪ ಕೆಳಗೆ ಸೆಟ್ ಮಾಡಲಾಗಿರುತ್ತೆ. ಸೊ ಹಾಗೆ ಒಂದು ಮಾಡರ್ನ್ ಲುಕ್ ಹೊಂದಿದೆ. ಇದರ ಒಂದು ಚಾರ್ಜಿಂಗ್ ಪೋರ್ಟ್ ಬಂದ್ಬಿಟ್ಟು ಸೆಂಟರ್ ಅಲ್ಲಿ ಇಲ್ಲಿ ಸೆಟಪ್ ಮಾಡಲಾಗಿದೆ. ಇದರ ಒಂದು ಬ್ಯಾಕ್ ಸೈಡ್ ಟೈಲ್ಗೇಟ್ ಬಂದ್ಬಿಟ್ಟು ಲಿಫ್ಟ್ ಆಫ್ ಡಿಸೈನ್ ಅಲ್ಲಿ ಇರುತ್ತೆ. ಜೊತೆಗೆ ಇದರ ವಿಂಡೋಸ್ ಕೂಡ ತುಂಬಾನೇ ದೊಡ್ಡದಾಗಿರುತ್ತೆ. ಇದು ಒಳಗಡೆ ಸ್ನೇಹಿತರೆ 10ರಿಂದ 12 ಜನ ಕುಳಿತುಕೊಳ್ಬಹುದು. ಇಂಥ ಒಂದು ದೊಡ್ಡ Kia PV5 ಒಂದು ಕಾರಲ್ಲಿ ಇಬ್ಬರೇ ಜರ್ನಿ ಮಾಡೋಣ, ಇಷ್ಟ ಬಂದ ಕಡೆ ಸುತ್ತಾಡೋಣ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಅವಕಾಶ ಕೊಟ್ಟರೆ ಕಾರಲ್ಲೇ ಗದ್ದೆ ತೋಡಬೇಕು, ಗದ್ದೆ ತೋಡುವಾಗ ಸ್ವಲ್ಪನೂ ಮುಜುಗರ ಪಡಬಾರದು ಎಂದು ಮಾಹಿತಿ ಕೊಟ್ಟಿದ್ದಾರೆ.